ಹಾಯ್ ಫ್ರೆಂಡ್ಸ್, ಆದೋನಿ ವ್ಯವಸಾಯ ಮಾರುಕಟ್ಟೆಯ ನಿನ್ನೆ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಧುನಿಕ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ದಿನಾಂಕ 10 ಜನವರಿ 2025. ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಹತ್ತಿ 489 ಹತ್ತಿ ಚೀಲ ಬಂದಿದೆ. 2385 ಹತ್ತಿ ಕ್ವಿಂಟಲ್ ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 5,000ರಿಂದ ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ 7,289 ರೂಪಾಯಿ ರೇಟು ಇದೆ. ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಬಂದು 7,595 ರೂಪಾಯಿ ರೇಟು ನಡೆದಿದೆ. ಶೇಂಗಾ 68 ಚೀಲ ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಬಂದಿದೆ. 568 ಕ್ವಿಂಟಲ್ ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 3,059ರಿಂದ ಮಧ್ಯಸ್ಥ ಬೆಲೆ 5,459 ಮೀಡಿಯಂ ಕ್ವಾಲಿಟಿ ರೇಟು ನಡೆದಿದೆ. ಹೆಚ್ಚಿನ ಬೆಲೆ 5,724. ಹರಳೆಣ್ಣೆ 41 ಚೀಲ ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಬಂದಿದೆ. 245 ಕ್ವಿಂಟಲ್ ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 3,400, ಮಧ್ಯಸ್ಥ ಬೆಲೆ 5,635, ಹೆಚ್ಚಿನ ಬೆಲೆ 5,660. ತೊಗರಿ ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ 17 ಚೀಲ ಬಂದಿದೆ. 52 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 4,109, ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ 6,789, ಹೆಚ್ಚಿನ ಬೆಲೆ 6,989 ರೇಟು ನಡೆದಿದೆ. ಅತ್ಯಧಿಕವಾಗಿ ಹತ್ತಿ ರೇಟು ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಸ್ವಲ್ಪ ಏರಿಕೆ ಆಗಿದೆ. 7,595 ರೂಪಾಯಿ ರೇಟು ಪ್ರಸ್ತುತವಾಗಿ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಆಧುನಿಕ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ.